ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಜನರ ಸಾವಿಗೆ ನೇರ ಹೊಣೆಯಾಗತ್ತಾ RCB? 11 ಜನ ಜೀವ ಕಳ್ಕೊಂಡ್ರಲ್ಲ, ಅಭಿಮಾನಕ್ಕೆ ಹೋದಂಥ ಜೀವಗಳು. ಅದು ಅಭಿಮಾನ ಅಂತ ಕರಿತಿರೋ, ಹುಚ್ಚು ಅಭಿಮಾನ ಅಂತ ಕರಿತಿರೋ, ಅತಿರೇಕ ಅಂತ ಕರಿತಿರೋ, ಅಪಾಯವನ್ನು ಮೈಮೇಲೆ ಎಳ್ಕೊಳ್ಳೋದು ಅಂತ ಕರಿತಿರೋ, ನಾನು ಅವ್ರಿಗೆ ಬಿಟ್ಬಿಡ್ತೀನಿ. ಇದರ ನೋವು 11 ಜನ ಕಳ್ಕೊಂಡಿದ್ದಾರಲ್ಲ, ಅವರ ಮನೆಯವರು ಕೇಳಿದ್ರೆ ಗೊತ್ತಾಗುತ್ತೆ ಅವ್ರು ಎಂಥ ನೋವಲ್ಲಿರ್ತಾರೆ ಅಂತೇಳಿ. ಇವ್ರಿಗೆ ಹೋಗುವವರಿಗೆ ಏನೋ ಉತ್ಸಾಹ, ಏನೋ ಹುಮ್ಮಸ್ಸು, ಏನೋ ಜೋಶು. ವಿರಾಟ್ ಕೊಹ್ಲಿ ನೋಡ್ಬಿಡ್ತೀನಿ, ಟೀಮ್ ನೋಡ್ಬಿಡ್ತೀನಿ, ಎಲ್ಲ ನನ್ನ ಕೈಗೆ ಸಿಕ್ಕಿಬಿಡ್ತಾರೆ, ಎಲ್ಲ ಹೋಗ್ತಾರೆ. ಒಂದು ಆಸೆ, RCB ಗೆದ್ದುಬಿಟ್ಟಿದೆ, 18 ವರ್ಷ ಗೆದ್ದಿರಲಿಲ್ಲ, ಎಲ್ಲ ಇತ್ತಲ್ಲ. ಈಗ ಅವರ ಮನೆಗಳಲ್ಲಿ ಕೇಳಿದ್ರೆ ಅವರ ಮನೆಗಳಲ್ಲಿ ಶೋಕ ಇನ್ನೂ ಕರಗಿರೋದೇ ಇಲ್ಲ, ಶೋಕ ಕರಗಿರೋದೇ ಇಲ್ಲ ಅವ್ರ ಮನೆಗಳಲ್ಲಿ. ಈ ಎಲ್ಲ ವಿಚಾರಗಳಿಗೆ ನೋಡಿ, ಎಲ್ಲ ತೀರ್ಕೊಂಡಂಥವ್ರು, ಎಲ್ಲ ಚೆನ್ನಾಗಿ ಬಾಳಿ ಬದುಕಬೇಕಾಗಿದ್ದವರು, ಬಾಳಿ ಬದುಕುವಂಥ ಏಜು, ಜೀವನದಲ್ಲಿ ಏನು ನೋಡಿರಲ್ಲ ಇವರೆಲ್ಲರೂ. 20-25 ವರ್ಷದವ್ರು ಎಷ್ಟೋ ಜನ ಹೋಗ್ಬಿಟ್ರು, 13-14 ವರ್ಷದವರು ಹೋಗ್ಬಿಟ್ರು. ಇದರಲ್ಲಿ ಎಲ್ಲ ತುಂಬ ತುಂಬ ಜೀವನ ಬಾಕಿ ಇದ್ದಂಥ ಜೀವಗಳಿವೆಲ್ಲವೂ ಕೂಡ ಎಲ್ಲ ಕಳ್ಕೊಂಬಿಟ್ರು. ಇವರೆಲ್ಲರ ಸಾವಿಗೆ RCB, ಅದರದ್ದೊಂದು ಮ್ಯಾನೇಜ್ಮೆಂಟು, ಅದರದ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅವರು, ಅದರ ಈ ಇಡೀ ಕಾರ್ಯಕ್ರಮದ ಆಯೋಜಕರು, ಇವರು ಕಾರಣಕರ್ತರಾಗ್ತಾರಾ? ತನಿಖೆ ಮುಗಿಸಿ ಚಾರ್ಜ್ ಶೀಟ್ ಸಲ್ಲಿಕೆಗೆ CID ತಯಾರಿ ಮಾಡಿಕೊಳ್ತಾ ಇದೆ. ತನಿಖೆ ವೇಳೆ RCB, DNA, KCA ವಿರುದ್ಧವಾಗಿ ಸಾಕ್ಷ್ಯಗಳು ಪತ್ತೆಯಾಗಿವೆ. ಹೈಕೋರ್ಟ್ ಅನುಮತಿಗಷ್ಟೇ ಕಾಯ್ತಾ ಇದ್ರು CID ಅಧಿಕಾರಿಗಳು. ಚಾರ್ಜ್ ಶೀಟ್ ಸಲ್ಲಿಕೆಗೆ ಹೈಕೋರ್ಟಿನ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ತನಿಖೆಯನ್ನು ಮುಗಿಸಿ ಚಾರ್ಜ್ ಶೀಟ್ ಅನ್ನು ರೆಡಿ ಮಾಡ್ತಾ ಇದ್ದಾರೆ CID. 2200ಕ್ಕಿಂತ ಹೆಚ್ಚಿನ ಪುಟಗಳ ಚಾರ್ಜ್ ಶೀಟ್ ತಯಾರಿಯಾಗಿರೋದಿಲ್ಲಿ. 3 ಸಂಸ್ಥೆಗಳನ್ನ ನೇರ ಹೊಣೆ ಮಾಡಿದೆ CID. ಪತ್ತೆಯಾಗಿರ್ತಕ್ಕಂಥ ಅಂಶಗಳೇನು ಅಂದರೆ, ಸರಿಯಾಗಿ ಪ್ಲಾನ್ ಇಲ್ಲದೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಂದು ಕಡೆ ವಿಧಾನಸೌಧ, ಎಲ್ಲಿ ಇವ್ರಿಗೂ ತರಾತುರಿ, ಏನು ವಿರಾಟ್ ಕೊಹ್ಲಿ ಬಂದುಬಿಡಬೇಕು, ತಂದೆ ಮಗ ಮೊಮ್ಮಕ್ಕಳು ಎಲ್ಲ ರೆಡಿ ಆಗಿಬಿಟ್ಟಿದ್ರಲ್ಲಿ ವಿರಾಟ್ ಕೊಹ್ಲಿನ ಬರಮಾಡ್ಕೊಳ್ಳೋಕೆ ವಿಧಾನಸೌಧದ ಮುಂದೆ. ಅಲ್ಲಿ ಹೈಕೋರ್ಟು ನೋಡಲಿಲ್ಲ, ಮರಗಳು ನೋಡಲಿಲ್ಲ, ಅದರ ಮೇಲೆ ಕೋತಿಗಳಾದ್ರೂ ಮೇಲ್ರಿ, ಆ ಥರ ನಿಂತ್ಕೊಂಡಿದ್ರು ಜನ. ವಾನರನ್ನು ಮೀರಿಸುವಷ್ಟರ ಮಟ್ಟಿಗೆ ಮರ ಹತ್ತುಬಿಟ್ಟಿದ್ರು ಅವತ್ತು. ಆ ಥರ ಜನ, ಹುಚ್ಚು ಅಭಿಮಾನ. ಅಲ್ಲೂ ಒಂದಷ್ಟು ಕಲ್ಲು ತೂರಾಟಗಳಾಯಿತು. ಯಾರ ಮೇಲೆ ಗೊತ್ತಾ? ಮಾಧ್ಯಮದವರ ಮೇಲೆ. ಮಾಧ್ಯಮದ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ ವಿಧಾನಸೌಧ ಮುಂದೆ. ನೆಕ್ಸ್ಟ್ ಅಲ್ಲಿ ಬಿಟ್ಟರೆ ಈ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಯಾವ ಆಯೋಜನೆ? ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 20 ಜನನೋ 30 ಜನನೋ 50 ಜನನೋ ಹಾಕಿಬಿಟ್ರೆ ಸೆಕ್ಯೂರಿಟಿ, ಸಾವಿರಾರು ಜನ ಲಕ್ಷಾಂತರ ಜನ ಬಂದಾಗ ಸಾಧ್ಯನಾ? ಕಾರ್ಯಕ್ರಮಕ್ಕೂ ಪೂರ್ವಭಾವಿ ಸಭೆಯನ್ನು ಸರಿಯಾಗಿ ಮಾಡೇ ಇಲ್ಲ. ಸಭೆಯಲ್ಲಿ ತೆಗೆದುಕೊಂಡಂಥ ತೀರ್ಮಾನದ ಬಗ್ಗೆ ಪೊಲೀಸರಿಗೆ ತಿಳಿಸಬೇಕಾಗಿತ್ತು. ಸರಿಯಾದ ಯೋಜನೆ ಇಲ್ಲದೆ ನಿರ್ಧಾರ ತೆಗೆದುಕೊಂಡಿದ್ದು ಗೊತ್ತಾಗಿದೆ. ಇಲ್ಲಿ ಟಿಕೆಟ್ ಬಗ್ಗೆ ಗೊಂದಲ ಇತ್ತು. ಟಿಕೆಟ್ ಅಂದರು, ಪಾಸ್ ಅಂದರು, ಇಲ್ಲ ಹಾಗೆ ಬಂದುಬಿಡಿ ಅಂದರು. ಏನು ಚಿನ್ನಸ್ವಾಮಿ ಏನು ದೊಡ್ಡಿ ಏನ್ರಿ ಅದು? ದೊಡ್ಡಿನ ಸ್ಟೇಡಿಯಂ ಅದು? 35,000 ಜನ ಕೆಪಾಸಿಟಿ ಇದೆ, ಲಕ್ಷಾಂತರ ಜನ ಬಂದು ಬಿಡೋದಂತೆ, ಎಲ್ಲ ಒಳಗಡೆ ಹೋಗ್ಬಿಡೋದಂತೆ, ಸಾಧ್ಯನಾ? ಟಿಕೆಟ್ ಬಗ್ಗೆ ಗೊಂದಲ ಇತ್ತು, ಟ್ವೀಟ್ ಮಾಡಿದ್ರು ಸಾಮಾಜಿಕ ಮಾಧ್ಯಮಗಳಲ್ಲಿ, ಸುಳ್ಳು ವದಂತಿ, ಜನ ಸೇರಿಕೊಂಡು ದುರ್ಘಟನೆ ಆಯಿತು. ಟಿಕೆಟ್ ವಿತರಣೆ ಬಗ್ಗೆ ಗೊಂದಲವನ್ನು RCB ಹುಟ್ಟಿಸಿತ್ತು. DNA ಕಡೆಯಿಂದ ಯಾವುದೇ ಸೆಕ್ಯೂರಿಟಿ ಪ್ಲಾನ್ ಇರಲಿಲ್ಲ, ಖಾಸಗಿ ಸೆಕ್ಯೂರಿಟಿ ಏಜೆನ್ಸಿ ಬಳಕೆಯಲ್ಲಿ ವಿಫಲರಾಗಿದ್ದರು ಅಂತ.